ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಒಂದು ತರಗತಿಗಳಿಗೆ ನಿಮಗೆ ಸ್ವಾಗತವನ್ನು ಕೋರ್ತಾ, ನೋಡಿ ನಿನ್ನೆ ಅಂದರೆ May 1ನೇ ತಾರೀಕಿನಂದು ತರಗತಿ ನಡೆದಿರಲಿಲ್ಲ. ಇಲ್ಲಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು May 1 ಮತ್ತು May 2 ಇದರ ಒಂದು ಸಂಪೂರ್ಣ ಪ್ರಚಲಿತ ಘಟನೆಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನೀವೇನಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ಒಂದು ತರಗತಿಗಳಲ್ಲಿ ನಿಮ್ಮ ಒಂದು ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಾಗಿರ್ಬೋದು, PDO ಹುದ್ದೆಗಳಾಗಿರ್ಬೋದು, SDA ಹುದ್ದೆಗಳಾಗಿರ್ಬೋದು, FDA ಹುದ್ದೆಗಳಾಗಿರ್ಬೋದು, ಮತ್ತು ಬೇರೆ ಬೇರೆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ KAS ಹುದ್ದೆಗಳಾಗಿರ್ಬೋದು, ಈ ಎಲ್ಲ ಒಂದು ಏನು ತರಗತಿಗಳಿಗೆ ನಿಮಗೆ ಡೈರೆಕ್ಟಾಗಿ ಪ್ರಚಲಿತ ಘಟನೆಗಳನ್ನು ನಮ್ಮ ಒಂದು ತರಗತಿಗಳಲ್ಲಿ ನಿಮಗೆ ಕೊಡುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಹೋಗ್ತಾ ಇದ್ದೇವೆ. ನಮ್ಮ ಪ್ರಯತ್ನ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಅದರ ಜೊತೆಗೆ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ನೀವು ಶೇರ್ ಮಾಡಿ. ಓಕೆ, ಬನ್ನಿ ಮೊದಲನೇ ಪ್ರಶ್ನೆಯನ್ನು ಈಗ ನೋಡ್ಕೊಳ್ತಾ ಹೋಗೋಣ. ಏನಪ್ಪ ಮೊದಲನೇ ಪ್ರಶ್ನೆ ಅಂತ ಅಂದರೆ ಎಲ್ಲರಿಗೂ ಕೂಡ ಗೊತ್ತಿದೆ, ಆದರೂ ಕೂಡ ಈ ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟು. ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಅತಿ ಮುಖ್ಯವಾಗಿ ಬಹಳ ಸಲ ಕೇಳಿದ್ದಾರೆ. ಯಾರಿಗಾದರೂ ಗೊತ್ತಿಲ್ಲ ಅಂತ ಅಂದರೆ ಗೊತ್ತು ಮಾಡ್ಕೊಳ್ಳಿ. ಈಗಾಗಲೇ ನಾನು 2ನೇ ತಾರೀಕು ಈ ಒಂದು ತರಗತಿಗಳನ್ನು ಹೇಳ್ತಾ ಇರೋ ಕಾರಣದಿಂದಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಎಲ್ಲರಿಗೂ ಕೂಡ ಗೊತ್ತಿರ್ತದೆ. ಓಕೆ, ಬನ್ನಿ ಏನಪ್ಪ ಪ್ರಶ್ನೆ ಅಂತ ಅಂದರೆ, ಇತ್ತೀಚೆಗೆ ಯಾವ ದಿನಾಂಕದಂದು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆಯನ್ನು ಮಾಡಲಾಯಿತು ಅಂತ. ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಎಲ್ಲರಿಗೂ ಕೂಡ ಗೊತ್ತಿದೆ. ಈ ಒಂದು ವಿಶ್ವ ಕಾರ್ಮಿಕರ ದಿನವನ್ನು ನಾವು ಪ್ರತಿ ವರ್ಷ May 1ರಂದು ಆಚರಣೆಯನ್ನು ಮಾಡ್ತೇವೆ. ಇದು ಎಲ್ಲರಿಗೂ ಕೂಡ ಗೊತ್ತಿರ್ತದೆ. ಆದರೆ ಇದರ ಒಂದು ಹಿಂದಿನ ಒಂದು ಮಹತ್ವ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. May 1ನೇ ತಾರೀಕಿನಿಂದನೇ ನಾವು ಈ ಒಂದು ಏನು ಕಾರ್ಮಿಕರ ದಿನವನ್ನು ಯಾಕೆ ಆಚರಣೆಯನ್ನು ಮಾಡಬೇಕು, ಈ ಒಂದು ಕಾರ್ಮಿಕರ ದಿನವನ್ನು ನಾವು ಏನು May 1ನ್ನು ಏನು ಆಚರಣೆಯನ್ನು ಮಾಡ್ತಾ ಇದ್ದೇವೆ, ಯಾವ ವರ್ಷದಿಂದ ಆಚರಣೆಯನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೇವೆ, ನಮ್ಮ ಒಂದು ಭಾರತದಲ್ಲಿ ಈ ಒಂದು ಆಚರಣೆಯನ್ನು ಯಾವಾಗ ಪ್ರಥಮ ಬಾರಿಗೆ ಆಚರಣೆಯನ್ನು ಮಾಡಲಾಯಿತು, ಈ ಎಲ್ಲ ಒಂದು ಮಾಹಿತಿಗಳು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಗೊತ್ತಿರಬೇಕು. ಇಲ್ಲ ಅಂತ ಅಂದರೆ May 1ನೇ ತಾರೀಕು ಯಾರಿಗೂ ಗೊತ್ತಿರೋದಿಲ್ಲ ಈ ಒಂದು ವರ್ಕರ್ಸ್ ಡೇ ಅಂತಕ್ಕಂಥದ್ದು ಅಥವಾ ಈ ಒಂದು ಕಾರ್ಮಿಕರ ದಿನ ಅಂತ. ಎಲ್ಲ ಒಂದು ಏನು ಪೊಲೀಸ್ ಕಾನ್ಸ್ಟೇಬಲ್ ವಿದ್ಯಾರ್ಥಿಯು ಕೂಡ ಈ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿರ್ತದೆ. ಇಲ್ಲ ಅಂತ ಅಂದರೆ 10ನೇ ತರಗತಿ ಪಾಸಾದಂತಹ ಒಂದು ವಿದ್ಯಾರ್ಥಿಗೂ ಕೂಡ ಈ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿರ್ತದೆ. ಇಲ್ಲಿ ಏನಪ್ಪ ಇಂಪಾರ್ಟೆಂಟ್ ಅಂತ ಅಂದರೆ, ಇದರ ಹಿಂದಿನ ನಾನು ಏನು ಮಾಹಿತಿ ಹೇಳಿದೆ, ಏನು ಈ ಒಂದು ವಿಶ್ವ ಕಾರ್ಮಿಕರ ದಿನದ ಒಂದು ಆಚರಣೆ ಏನಿದೆ, ಇದು ಯಾವ ವರ್ಷದಿಂದ ಪ್ರಥಮ ಬಾರಿಗೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ, ಯಾರು ಇದನ್ನು ಮೊದಲ ಬಾರಿಗೆ ಆಚರಣೆಯನ್ನು ಮಾಡಿದರು, ಭಾರತದಲ್ಲಿ ಯಾವ ವರ್ಷದಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ, ಇದು ಅತಿ ಮುಖ್ಯವಾಗಿರ್ತಕ್ಕಂತಹ ಒಂದು ಮಾಹಿತಿ. ಓಕೆ, ಬನ್ನಿ ಇವತ್ತಿನ ಒಂದು ಮಾಹಿತಿ ನೋಡೋಣ. ಏನಪ್ಪ ಅಂತ ಅಂದರೆ, May 1ರ ಒಂದು ಏನು ವಿಶ್ವ ಕಾರ್ಮಿಕರ ದಿನಾಚರಣೆ ಪ್ರಥಮ ಬಾರಿಗೆ ಎಲ್ಲಿ ಆಚರಣೆಯನ್ನು ಮಾಡಲಾಯಿತು? ನೋಡಿ, ಈ ಒಂದು ವಿಶ್ವ ಕಾರ್ಮಿಕರ ದಿನಾಚರಣೆ ಯಾಕಪ್ಪ ಆಚರಣೆಯನ್ನು ಮಾಡ್ತೇವೆ ಅಂತ ಅಂದರೆ 1886.
1886ರಲ್ಲಿ ಚಿಕಾಗೋ ಎಂಬತಕ್ಕಂತಹ ಒಂದು ಪ್ರದೇಶ, ಚಿಕಾಗೋ ಎಂಬತಕ್ಕಂತಹ ಒಂದು ಪ್ರದೇಶ. ಈ ಒಂದು ಚಿಕಾಗೋ ಪ್ರದೇಶ ಎಲ್ಲಿದೆ ಅಂತ ಅಂದರೆ USA, United States of America. ಈ ಒಂದು ಅಮೇರಿಕಾದಲ್ಲಿ ನಾವು ದಿನಕ್ಕೆ 8 ಗಂಟೆ ಮಾತ್ರ ಕೆಲಸವನ್ನು ಮಾಡ್ತೇವೆ, ದಿನಕ್ಕೆ 8 ಗಂಟೆ ಮಾತ್ರ ಕೆಲಸವನ್ನು ಮಾಡ್ತೇವೆ ಅಂತ ಅಲ್ಲಿ ಒಂದು ಪ್ರೊಟೆಸ್ಟ್ ಅಥವಾ ಅಲ್ಲಿ ಒಂದು ಹೋರಾಟ ನಡೀತದೆ. ಆ ಒಂದು ಹೋರಾಟ ಅತ್ಯಂತ ದೊಡ್ಡ ಹೋರಾಟ ಆಗಿ ಅಲ್ಲಿ ಬಾಂಬ್ ಬ್ಲಾಸ್ಟ್ ಕೂಡ ಆಗಿ ಅತ್ಯಂತ ಸುಮಾರು ಜನ ಅಲ್ಲಿ ಏನು ಮರಣವನ್ನು ಅಥವಾ ತಮ್ಮ ಒಂದು ಪ್ರಾಣವನ್ನು ಕಳ್ಕೊತಾರೆ. ಈ ಒಂದು ಪ್ರಾಣವನ್ನು ಕಳೆದುಕೊಂಡಂತಹ ಅವರು ಇಲ್ಲಿ ಏನು ವಿಶ್ವ ಕಾರ್ಮಿಕರ ದಿನವನ್ನು ಆವಾಗಿಂದ ಆಚರಣೆಯನ್ನು ಮಾಡಬೇಕು ಅಂತ ಯಾರಪ್ಪ ಮಾಡಿದರು? ಈ ಒಂದು ಏನು ಈ ಸಿಚುವೇಶನ್ ಈಗಾಗಲೇ ಹೇಳಿದೆ, USA ಏನು ಟೋಟಲ್ ಆಗಿ ಶಿಕಾಗೋದಲ್ಲಿ ಈ ಒಂದು ಪ್ರದೇಶದಲ್ಲಿ ಈ ರೀತಿಯಾಗಿ ನಡೀತು. ಇದಾಗಿ 3 ವರ್ಷದ ನಂತರ ಅಂದರೆ 1886 ಪ್ಲಸ್ 3 ಅಂದರೆ 1889. 1889ರಲ್ಲಿ ಯಾರಪ್ಪ ಮಾಡಿದರು ಅಂತಂದರೆ ಯುರೋಪ್ ಎಂಬತಕ್ಕಂತಹ ಒಂದು ಖಂಡ, ಯುರೋಪ್ ಎಂಬತಕ್ಕಂಥ ಒಂದು ದೊಡ್ಡ ಖಂಡ ಏನಿದೆ ಆ ಒಂದು ಯುರೋಪ್ ಖಂಡ ಈ ಒಂದು ನಾವು ಪ್ರತಿ ವರ್ಷ ಇನ್ನು ಮುಂದೆ ಏನಪ್ಪ ಮಾಡ್ತೇವೆ, 1889ರಿಂದ ನಾವು ಏನಪ್ಪ ಮಾಡ್ತೇವೆ ಅಂತಂದರೆ May 1ನೇ ತಾರೀಕಿನಂದು, May 1ನೇ ತಾರೀಕಿನಂದು ಏನಪ್ಪ ಮಾಡ್ತೇವೆ ಅಂತಂದರೆ ಇಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ತೇವೆ ಅಂತ, ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ತೇವೆ ಅಂತ ಇಲ್ಲಿ ಹಮ್ಮಿಕೊಳ್ತಾರೆ. ಇದಾದ ಬಳಿಕ ನಮ್ಮ ಒಂದು ಭಾರತದಲ್ಲಿ ಈ ಒಂದು ವಿಶ್ವ ಕಾರ್ಮಿಕರ ದಿನಾಚರಣೆ ಏನಿದೆ ವಿಶ್ವದಲ್ಲಿ ಇನ್ನು ಮುಂದೆ 1889ರಿಂದ ಆಚರಣೆಯನ್ನು ಮಾಡ್ಕೊಳ್ತಾ ಬಂದರು. ಹಾಗಾದರೆ ನಮ್ಮ ಒಂದು ಭಾರತದಲ್ಲಿ ಯಾವಾಗ ಫಸ್ಟ್ ಟೈಮ್ ಆಚರಣೆಯನ್ನು ಮಾಡಿದರು ಅಥವಾ ಮೊದಲ ಬಾರಿಗೆ ಯಾವಾಗ ಆಚರಣೆಯನ್ನು ಮಾಡಿದರು ಅಂತ ನೋಡೋದಾದರೆ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಯಾವಾಗಪ್ಪ ಅಂತಂದರೆ 1923. 1923ರಲ್ಲಿ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ಕಾರ್ಮಿಕರ ದಿನವನ್ನು ಆಚರಣೆಯನ್ನು ಮಾಡ್ತೇವೆ. ಅದು ಕೂಡ ನಿಮಗೆ ಗೊತ್ತಿರಬೇಕು. ಅದಾದ ಬಳಿಕ ಈಗ May 1ನೇ ತಾರೀಕು 2024, 2024 ಈಗಾಗಲೇ 101ನೇ ವರ್ಷದ ಒಂದು ವಿಶ್ವ ಕಾರ್ಮಿಕರ ದಿನಾಚರಣೆ. ಅಂದರೆ 1923ರಿಂದ ನಾವು ಹೋಲಿಸಿಕೊಂಡ್ವಿ ಅಂತ ಅಂದರೆ 101ನೇ ಒಂದು ವಿಶ್ವ ಕಾರ್ಮಿಕ ದಿನಾಚರಣೆ ಭಾರತದಲ್ಲಿ ನಡೀತಾ ಇದೆ. ಇದು ನಿಮಗೆ ಗೊತ್ತಿರಬೇಕು. ಇಷ್ಟು ಗೊತ್ತಿಲ್ಲ ಅಂತಂದರೆ ವಿಶ್ವ ಕಾರ್ಮಿಕರ ದಿನಾಚರಣೆಗೆ ನೀವು ಏನೂ ಕೂಡ ಓದಿಲ್ಲ ಅಂತ ಅರ್ಥ. ಓಕೆ, ಬನ್ನಿ ಈ ಒಂದು ಸಂಪೂರ್ಣ ಮಾಹಿತಿ ಎಲ್ಲರಿಗೂ ಕೂಡ ಹೇಗೆ ಅನ್ನಿಸ್ತು ಪ್ಲೀಸ್ ಎಲ್ಲರೂ ಕೂಡ ಕಾಮೆಂಟನ್ನು ಮಾಡಿ. ಬನ್ನಿ ಇನ್ನು ಹೆಚ್ಚಿನ ಒಂದು ಕರೆಂಟ್ ಅಫೇರ್ಸ್ಗಳನ್ನು ಇದೇ ರೀತಿ ನಾವು ನೋಡ್ಕೊಳ್ತಾ ಹೋಗೋಣ. ಓಕೆ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ಕೂಡ ಮೊದಲನೇ ಪ್ರಶ್ನೆ ಇಲ್ಲಿ ಕೊಡ್ತಾ ಇದ್ದೇನೆ. ಈಗಾಗಲೇ ಮೊದಲನೇ ಪ್ರಶ್ನೆ ಏನು ವಿಶ್ವ ಕಾರ್ಮಿಕರ ದಿನಾಚರಣೆ ಬಗ್ಗೆ ಹೇಳಿದ್ದೇನೆ. ಅದಾದ ಬಳಿಕ ಇಲ್ಲಿ ಎರಡನೇ ಪ್ರಶ್ನೆ ಏನಪ್ಪ ಎರಡನೇ ಪ್ರಶ್ನೆ ಅಂತ ಅಂದರೆ ಇಲ್ಲಿ ಇತ್ತೀಚೆಗೆ ಯಾವ ದೇಶವು ಅನುಮತಿಯೊಲ್ಲದ ಆಗಮಿಸುವ ಆಶ್ರಯಕೋರರನ್ನು ರವಾಂಡಕ್ಕೆ ಗಡಿಪಾರು ಮಾಡಲು ಮಸೂದೆಯನ್ನು ಅಂಗೀಕಾರ ಮಾಡಿತು ಅಂತ. ಇದು ನಿಮ್ಮ ಒಂದು KAS ಹುದ್ದೆಗಳಿಗೆ ಅತಿ ಮುಖ್ಯವಾಗಿರ್ತಕ್ಕಂತಹ ಒಂದು ಪ್ರಶ್ನೆ ಅಥವಾ PDO ಹುದ್ದೆಗಳಿಗೆ ಅತಿ ಮುಖ್ಯವಾಗಿರ್ತಕ್ಕಂತಹ ಒಂದು ಪ್ರಶ್ನೆ. ಇತ್ತೀಚೆಗೆ ಯಾವ ದೇಶವು ಅನುಮತಿಯೊಲ್ಲದ ಒಂದು ಆಗಮಿಸುವ ಆಶ್ರಯಕೋರರನ್ನು ಅಂದರೆ ವಿತೌಟ್ ನೋಯಿಂಗ್ ಏನು ಯಾರಿಗೂ ಕೂಡ ಗೊತ್ತಿಲ್ಲದಂಗೆ ನಮ್ಮ ಒಂದು ಭಾರತಕ್ಕೆ ಬಂದ್ಬಿಡ್ತಾರೆ ಅಂತ ಅನ್ಕೊಳ್ಳಿ. ಆ ಒಂದು ಭಾರತಕ್ಕೆ ಬಂದಿರತಕ್ಕಂಥ ಒಂದು ಏನು ಗೊತ್ತಿಲ್ಲದಂಗೆ ಬಂದಿರತಕ್ಕಂಥ ಒಂದು ಆಗಮಿಸ್ತಕ್ಕಂಥ ಒಂದು ಆಶ್ರಯಕೋರರನ್ನು ರವಾಂಡಕ್ಕೆ ಗಡಿಪಾರು ಮಾಡಲು ಮಸೂದೆಯನ್ನು ಯಾರು ಅಂಗೀಕಾರ ಮಾಡಿದರು ಅಂತ ಅಂದರೆ UK ಅಂತ. ಇಲ್ಲಿ ರವಾಂಡಕ್ಕೆ ಅಂತ ಅಂದರೆ ಈ ರವಾಂಡದ ಏನು ಜನರಿದ್ದಾರೆ ಅವರೆಲ್ಲರೂ ಕೂಡ UKಗೆ ಗೊತ್ತಿಲ್ಲದಂಗೆ ಹೋಗ್ಬಿಟ್ಟಿದ್ರು. ಅದಕ್ಕಾಗಿ ಈ ಒಂದು UKದವರು ರವಾಂಡಕ್ಕೆ ಗಡಿಪಾರು ಮಾಡಬೇಕು ಅಂತ ಇಲ್ಲಿ ಮಸೂದೆಯನ್ನು ಅಂಗೀಕಾರ ಮಾಡಿದ್ದಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿದೆ. ಓಕೆ, ಮುಂದಿನ ಒಂದು ಪ್ರಶ್ನೆ, ಕರ್ನಾಟಕ ಗತವೈಭವ ಎಂಬತಕ್ಕಂತಹ ಒಂದು ಪುಸ್ತಕ ಅತೀ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಇದು. ಕರ್ನಾಟಕ ಗತವೈಭವ ಎಂಬತಕ್ಕಂತಹ ಒಂದು ಪುಸ್ತಕವನ್ನು ಇಲ್ಲಿ ಬರೆದವರು ಯಾರು ಅಂತ, ಕರ್ನಾಟಕ ಗತವೈಭವ ಎಂಬತಕ್ಕಂತಹ ಒಂದು ಪುಸ್ತಕವನ್ನು ಇಲ್ಲಿ ಬರೆದವರು ಯಾರು ಅಂತ ಕೇಳಿದರೆ, ಇಲ್ಲಿ ಯಾರಪ್ಪ ಇದನ್ನು ಬರೆದವರು ಅಂತ ಅಂದರೆ ಆಲೂರು ವೆಂಕಟರಾಯರು. ನಿಮಗೆ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಂದರೆ ಪೇಪರ್ 2 ಎಲ್ಲರಿಗೂ ಕೂಡ ಇದೆ, ಪೇಪರ್ 2 ಎಲ್ಲರಿಗೂ ಕೂಡ ಇದೆ. ಅದರಲ್ಲಿ ಏನು ಬೇಕಾದರೂ ಕೇಳ್ಬೋದು. ಕನ್ನಡದಲ್ಲಿ ನಿಮಗೆ ಪ್ರಶ್ನೆಗಳನ್ನು ಕೇಳ್ಬೋದು. ಕನ್ನಡದಲ್ಲಿ ಪ್ರಶ್ನೆ 30ರಿಂದ 35 ಪ್ರಶ್ನೆಗಳು ಏನು ಬರ್ತವೆ ಅಲ್ಲಿ ನಿಮಗೆ ಈ ರೀತಿಯಾಗಿ ಪ್ರಶ್ನೆ ಕೇಳಬಹುದು. ಕರ್ನಾಟಕ ಗತವೈಭವ ಎಂಬತಕ್ಕಂಥ ಒಂದು ಪುಸ್ತಕವನ್ನು ಬರೆದವರು ಯಾರಪ್ಪ ಅಂತಂದರೆ ಆಲೂರು ವೆಂಕಟರಾಯರು. ಓಕೆ, ಮೂರನೇ ಒಂದು ಪ್ರಶ್ನೆ, ವಿಶ್ವದ ಮೊದಲ 3D printed rocket, ಅತಿ ಮುಖ್ಯವಾದ ಪ್ರಶ್ನೆ. 3D printed ರಾಕೆಟನ್ನು ಯಾವ ದೇಶದಲ್ಲಿ ತಯಾರು ಮಾಡಲಾಗಿದೆ ಅಂತ, ವಿಶ್ವದ ಮೊದಲ 3D printed ರಾಕೆಟನ್ನು ಯಾವ ದೇಶದಲ್ಲಿ ನಾವು ತಯಾರಿಸಿದ್ದೇವೆ ಅಂತ ಇಲ್ಲಿ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ USA, option D ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಅದೇ ರೀತಿ ಮುಂದಿನ ಪ್ರಶ್ನೆ, 2024ರ ಬಜೆಟ್ನಲ್ಲಿ ಇತ್ತೀಚೆಗೆ ನೋಡಿದ ಬ್ಲೂ ಎಕಾನಮಿ, ತುಂಬ ಇಂಪಾರ್ಟೆಂಟ್ ನೋಡಿ. ಬ್ಲೂ ಎಕಾನಮಿ 2.0 ಅನ್ನು ಕೆಳಗಿನವುಗಳಲ್ಲಿ ಯಾವುದು ಉತ್ತಮವಾಗಿ ವಿವರಣೆ ಮಾಡ್ತದೆ ಅಂತ ಕೇಳಿದರೆ, ಇಲ್ಲಿ ಯಾವುದು ಮಾಡುತ್ತೆ ಅಂತಂದರೆ ಸಾಗರಗಳು, ಸಮುದ್ರಗಳು ಮತ್ತು ಕರಾವಳಿಗೆ ಸಂಬಂಧ ಬಂದಿರತಕ್ಕಂಥ ಒಂದು ಸುಸ್ಥಿರ ಅಭಿವೃದ್ಧಿ. ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ, ಸುಂದರಲಾಲ್ ಬಹುಗುಣ, ಸುಂದರಲಾಲ್ ಬಹುಗುಣ ಯಾವ ಒಂದು ಇದಕ್ಕೆ ಸಂಬಂಧ, ಯಾವ ಒಂದು ಚಳುವಳಿಗೆ ಸಂಬಂಧ ಹೊಂದಿದ್ದಾರೆ ಅಂತ ಕೇಳಿದ್ದಾರೆ. ನಿಮಗೆ ಪ್ರಶ್ನೆಗಳು ಅತಿ ಮುಖ್ಯವಾಗಿ ಬರ್ತವೆ ನೋಡಿ. ಸುಂದರ್ಲಾಲ್ ಬಹುಗುಣ ಇಲ್ಲಿ ಚಿಪ್ಕೋ ಚಳುವಳಿಗೆ ಇಲ್ಲಿ ಸಂಬಂಧ ಹೊಂದಿರ್ತಾರೆ. ಅದೇ ಇಲ್ಲಿ ನಮ್ಮ ಒಂದು ಕರ್ನಾಟಕದಿಂದ ಒಂದು ಚಳುವಳಿ ನಡೀತಿದೆ, ಅಪ್ಪಿಕೋ ಚಳುವಳಿ. ಯಾವಾಗಪ್ಪ ಅಂತಂದರೆ 1983ರಲ್ಲಿ. ಇಲ್ಲಿ ಚಿಪ್ಕೋ ಚಳುವಳಿ 1973ರಲ್ಲಿ ನಡೀತು. ನೆಕ್ಸ್ಟು ಇಲ್ಲಿ 1983ರಲ್ಲಿ ಕರ್ನಾಟಕದಲ್ಲಿ ಒಂದು ಚಳುವಳಿ ನಡೀತೆ. ಅದು ಯಾವುದಪ್ಪ ಚಳುವಳಿ ಅಂತಂದರೆ ಅಪ್ಪಿಕೋ ಚಳುವಳಿ, ಅಪ್ಪಿಕೋ ಚಳುವಳಿ. ಈ ಒಂದು ಅಪ್ಪಿಕೋ ಚಳುವಳಿ ಏನು ಇಲ್ಲಿ ನಡೀತು, ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು? ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು? ಎಲ್ಲರೂ ಕೂಡ ನೀವು ಈಗ ಕಮೆಂಟ್ ಮಾಡಿ. ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ಪೋರ್ಟ್ ಬ್ಲೇರ್ ಎಲ್ಲಿದೆ ಅಂತ ಕೇಳಿದರೆ ತುಂಬ ಈಸಿ ಪ್ರಶ್ನೆ ಇದು. ಪೋರ್ಟ್ ಬ್ಲೇರ್ ಎಂಬತಕ್ಕಂಥದ್ದು ಯಾರಾದರೂ ನೀವು ಕನಿಷ್ಠ ಅಂತಂದ್ರೂ 5ರಿಂದ 6 ತಿಂಗಳಿಂದ ನೀವೇನಾದರೂ ಕಾಂಪಿಟೇಟಿವ್ ಫೀಲ್ಡ್ಗೆ ಇಳಿದಿದ್ರಿ ಅಂತ ಅಂದರೆ ಪೋರ್ಟ್ ಬ್ಲೇರ್ ಎಲ್ಲಿದೆ ಅಂತ ಗೊತ್ತಿರ್ತದೆ. ತುಂಬ ಈಸಿ ಪ್ರಶ್ನೆ ಇದು. ದಕ್ಷಿಣ ಅಂಡಮಾನ್ನ ಒಂದು ಇಲ್ಲಿ ನೆಲೆಗೊಂಡಿರ್ತಕ್ಕಂಥದ್ದು. ಇಲ್ಲ ಅಂತ ಅಂದರೆ ನಿಮಗೆ ಇನ್ನೂ ಪ್ರಶ್ನೆ ಹೇಗೆ ಕೇಳ್ತಾರೆ ಅಂತಂದರೆ, ಅಂಡಮಾನ್ ನಿಕೋಬಾರ್ನ ಒಂದು ಏನು ಕ್ಯಾಪಿಟಲ್ ಸಿಟಿ ಅಥವಾ ಏನು ಅಂಡಮಾನ್ ನಿಕೋಬಾರ್ನ ಒಂದು ಕ್ಯಾಪಿಟಲ್ ಯಾವುದು ಅಂತ ಕೇಳ್ಬೋದು. ಅದು ಪೋರ್ಟ್ ಬ್ಲೇರ್ ಆಗಿರ್ತದೆ. ಓಕೆ, ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೇನೆ. ಮುಂದಿನ ಒಂದು ಪ್ರಶ್ನೆ ಈಗ ನೋಡೋಣ. ಮುಂದಿನ ಪ್ರಶ್ನೆ ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ಕರ್ನಾಟಕದ ಯಾವ ಜಿಲ್ಲೆಗಳಲ್ಲಿ ಅಪ್ಪಿಕೋ ಚಳವಳಿ ನಡೀತು? ಈಗಾಗಲೇ ಹೇಳಿದೆ, ಕರ್ನಾಟಕದಲ್ಲಿ ಒಂದು ಅಪ್ಪಿಕೋ ಚಳವಳಿ ನಡೀತು ಅಂತ 1983ರಲ್ಲಿ ನಡೀತು. ಈ ಒಂದು ಕರ್ನಾಟಕದಲ್ಲಿ ಎಲ್ಲಿ ನಡೀತು ಅಂತ ಕೇಳಿದರೆ ಉತ್ತರ ಕನ್ನಡ ಜಿಲ್ಲೆಯ ಶಿವಮೊಗ್ಗದಲ್ಲಿ ಅಥವಾ ಶಿವಮೊಗ್ಗದ ಒಂದು ಇದರಲ್ಲಿ ಈ ಒಂದು ಅಪ್ಪಿಕೋ ಚಳವಳಿಯಲ್ಲಿ ನಡೆದಿತ್ತು. ಇದರ ಬಗ್ಗೆ ಮಾಹಿತಿ ಗೊತ್ತಿರಲಿ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡಿರತಕ್ಕಂತಹ ಒಂದು ಅಲಸ್ಕಾ ಪಾಕ್ಸ್ ಎಂಬತಕ್ಕಂಥದ್ದು, ಅಲಸ್ಕಾ ಪಾಕ್ಸ್ ಎಂಬತಕ್ಕಂಥದ್ದು ಎಂದರೆ ಏನು ಅಂತ. ಅಲಸ್ಕಾ ಪಾಕ್ಸ್ ಎಂಬತಕ್ಕಂಥದ್ದು ಇದೊಂದು DNA virus ಆಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ, ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ ಮುಂದಿನ ಪ್ರಶ್ನೆ, ಭಾರತದಲ್ಲಿ ನೂನುಮತಿ ಎಂಬತಕ್ಕಂತಹ ಒಂದು ಸ್ಥಳ, ನೂನುಮತಿ ಎಂಬತಕ್ಕಂತಹ ಒಂದು ಸ್ಥಳವು ಯಾವುದಕ್ಕೆ ಪ್ರಸಿದ್ಧ ಆಗಿದೆ ಅಂತ ಕೇಳಿದರೆ, ನೂನುಮತಿ ಎಂಬತಕ್ಕಂಥದ್ದು ಪೆಟ್ರೋಲಿಯಂ ಕೈಗಾರಿಕೆಗೆ, ಪೆಟ್ರೋಲಿಯಂ ಕೈಗಾರಿಕೆಗೆ ಇದು ಅತ್ಯಂತ ಪ್ರಸಿದ್ಧ ಆಗಿರ್ತಕ್ಕಂಥದ್ದು. ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿರ್ತದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ಉತ್ಪಾದಕತೆ ದಿನವನ್ನು ಯಾವ ದಿನಾಂಕದಂದು ಆಚರಣೆಯನ್ನು ಮಾಡ್ತೇವೆ ಅಂತ. ರಾಷ್ಟ್ರೀಯ ಉತ್ಪಾದಕತೆ ದಿನ, ಉತ್ಪಾದಕತೆ ಅಂತಂದರೆ ಪ್ರೊಡಕ್ಷನ್ ಎಂಬತಕ್ಕಂಥದ್ದು, ಪ್ರೊಡಕ್ಷನ್ ರಾಷ್ಟ್ರೀಯ ನ್ಯಾಷನಲ್ ಪ್ರೊಡಕ್ಷನ್ ಡೇ ಅಂತ ಯಾವಾಗ ನಾವು ಆಚರಣೆಯನ್ನು ಮಾಡ್ತೇವೆ ಅಂತ ಇಲ್ಲಿ ಕೇಳಿದರೆ, ಇಲ್ಲಿ ಯಾವಾಗಪ್ಪ ಆಚರಣೆಯನ್ನು ಮಾಡ್ತೇವೆ ಅಂತಂದರೆ ಡಿಸೆಂಬರ್ 12ನೇ ತಾರೀಕಿನಂದು, ಡಿಸೆಂಬರ್ 12ನೇ ತಾರೀಕಿನಂದು ಇದನ್ನು ಆಚರಣೆಯನ್ನು ಮಾಡ್ತೇವೆ. ಅದೇ ರೀತಿ ಮುಂದಿನ ಪ್ರಶ್ನೆ, ಯಾವ ರಾಜ್ಯವು ಅಧಿಕೃತವಾಗಿ ಕಾಜಿನೆಮು, ತುಂಬ ಇಂಪಾರ್ಟೆಂಟ್ ಇದು, ಕಾಜಿನೆಮು ಎಂಬತಕ್ಕಂಥದ್ದು, ಕಾಜಿನೆಮು ಪ್ರದೇಶಕ್ಕೆ ವಿಶಿಷ್ಟವಾದ ನಿಂಬೆ ಪ್ರಭೇದವನ್ನು ರಾಜ್ಯದ ಒಂದು ಹಣ್ಣು ಅಂತ, ರಾಜ್ಯದ ಹಣ್ಣು ಅಂತ ಇಲ್ಲಿ ಘೋಷಣೆ ಮಾಡಿದ್ದಾರೆ ಅಂತ ಅಂದರೆ ಅಸ್ಸಾಂ ಎಂಬತಕ್ಕಂಥದ್ದು. ಅಸ್ಸಾಂನದ ಒಂದು ಕಾಜಿನೆಮು ಎಂಬತಕ್ಕಂಥ ಒಂದು ಲಿಂಬೆ ಹಣ್ಣಿಗೆ ರಾಜ್ಯದ ಹಣ್ಣು ಅಂತ ಇಲ್ಲಿ ಘೋಷಣೆಯನ್ನು ಮಾಡ್ಕೊಂಡಿದ್ದಾರೆ. ಯಾವ ಒಂದು ರಾಜ್ಯ ಅದು ಅಂತ ಅಂದರೆ ಅಸ್ಸಾಂ ರಾಜ್ಯ. ಕಾಜಿನೆಮು ಎಲ್ಲರೂ ಕೂಡ ನೋಡಿರ್ತೀರ, ಇತ್ತೀಚೆಗೆ ತುಂಬ ನ್ಯೂಸಲ್ಲಿ ಇತ್ತು ಇದು, ಅದಕ್ಕಾಗಿ ಇದನ್ನು ಘೋಷಣೆ ಮಾಡಿದ್ದಾರೆ. ಇದರ ಬಗ್ಗೆ ಮಾಹಿತಿ ಗೊತ್ತಿರಲಿ. ಓಕೆ, ಮುಂದಿನ ಪ್ರಶ್ನೆ, ಭಾರತದ ಮೊದಲ digital national museum of epigraphy ಅಂತ ಕೊಟ್ಟಿದ್ದಾರೆ. ಎಪಿಗ್ರಫಿ ಅಂತಕ್ಕಂಥದ್ದು ಇದು ಎಲ್ಲಿ ಸ್ಥಾಪನೆ ಮಾಡಲಾಗಿದೆ ಅಂತ. Digital national museum of epigraphy ಅಂತಕ್ಕಂಥದ್ದು ಎಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಂತ ಕೇಳಿದರೆ ಇದು ಹೈದರಾಬಾದ್ನಲ್ಲಿ ಸ್ಥಾಪನೆಯನ್ನು ಮಾಡಿರ್ತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ, ಕರ್ನಾಟಕದ ಮೊದಲ ನೌಕಾಪಡೆಯ ವಿಮಾನ ಮ್ಯೂಸಿಯಂ ಎಲ್ಲಿ ಸ್ಥಾಪನೆ ಮಾಡಲಾಗಿದೆ ಅಂತ. ಕರ್ನಾಟಕದ ಮೊದಲ ನೌಕಾಪಡೆಯ ಒಂದು ವಿಮಾನ ಮ್ಯೂಸಿಯಂ ಇಲ್ಲಿ ಕಾರವಾರದಲ್ಲಿ ಸ್ಥಾಪನೆಯನ್ನು ಮಾಡಿದ್ದಾರೆ. ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ, ಭಾರತದ ಮೊದಲ ವಿವಿಧೋದ್ದೇಶ ಶಾಖ ಮತ್ತು ಶಕ್ತಿ ಹಸಿರು ಹೈಡ್ರೋಜನ್ ಪೈಲಟ್ ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭ ಮಾಡಲಾಯಿತು ಅಂತ ಕೇಳಿದರೆ ಇದನ್ನು ಹಿಮಾಚಲ ಪ್ರದೇಶದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದರ ಬಗ್ಗೆಯೂ ಕೂಡ ಮಾಹಿತಿ ನಿಮಗೆ ಗೊತ್ತಿರಲಿ. ಅದರ ಜೊತೆಗೆ ಕೊನೆಯ ಪ್ರಶ್ನೆ ಈ ರೀತಿಯಾಗಿದೆ, ವಿಶ್ವ ನಗರಗಳ ದಿನ ಎಂಬತಕ್ಕಂಥದ್ದು. ವಿಶ್ವ ನಗರಗಳ ದಿನ ಅಂತ ಯಾವ ದಿನಾಂಕದಂದು ನಾವು ಆಚರಣೆಯನ್ನು ಮಾಡ್ತೇವೆ ಅಂತ ಇಲ್ಲಿ ಕೇಳಿದರೆ ವಿಶ್ವ ನಗರಗಳ ದಿನ ತುಂಬ ಇಂಪಾರ್ಟೆಂಟ್. ಇದು ಕೂಡ ವಿಶ್ವ ನಗರಗಳ ದಿನ ಅಕ್ಟೋಬರ್ 31ರಂದು ನಾವು ಆಚರಣೆಯನ್ನು ಮಾಡ್ತೇವೆ. ನಾನು ಈಗಾಗಲೇ ಹೇಳಿದ್ದೇನೆ, ಅಪ್ಪಿಕೋ ಚಳವಳಿಯ ಒಂದು ಏನು ಅಧ್ಯಕ್ಷರು ಯಾರಾಗಿದ್ದರು ಎಲ್ಲರೂ ಕೂಡ ನೀವು ಕಮೆಂಟ್ ಬಾಕ್ಸ್ ಮೂಲಕ ಕಮೆಂಟ್ ಮಾಡಲೇಬೇಕು, ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಓಕೆ, ಈ ಒಂದು ತರಗತಿ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಪ್ಲೀಸ್. ಎಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ಮತ್ತು ಅದರ ಜೊತೆಗೆ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಪ್ಲೀಸ್ ಎಲ್ಲರೂ ಕೂಡ ಇಲ್ಲಿ ರೆಡ್ ಬಟನ್ ಇದೆ, ಇಲ್ಲ ಅಂತಂದರೆ ವೈಟ್ ಬಟನ್ ಇದೆ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತಂದರೆ ಇದೇ ರೀತಿ ನಿಮಗೆ ಮುಂದೆಯೂ ಕೂಡ ಪ್ರಚಲಿತ ಘಟನೆಗಳ ಒಂದು ತರಗತಿಗಳು ಸಿಗ್ತಾ ಹೋಗ್ತವೆ. ಅದರ ಜೊತೆಗೆ VAO ಹುದ್ದೆಗಳಿಗೆ, ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೂ ಕೂಡ ನಿಮಗೆ ತರಗತಿಗಳನ್ನು ನಾವು ಕೊಡ್ತಾ ಹೋಗ್ತೇವೆ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ತರಗತಿಗಳನ್ನು ನೋಡೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.